ಶರಣರೇ, ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವ್ಯೋಮಕಾಯ ಅಲ್ಲಮ ಪ್ರಭುದೇವರು ಹೇಳಿರುವಂತಹ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಹೀಗಿದೆ: ಅಂಗಜೀವಿಗಳೆಲ್ಲ ಅಶನಕ್ಕೆ ನೆರೆದು, ಅಂಗಜೀವಿಗಳೆಲ್ಲ ಅಶನಕ್ಕೆ ನೆರೆದು ಲಿಂಗವಾರ್ತೆಯ ನುಡಿವರಯ್ಯ, ಕಾಯ ಜೀವಿಗಳೆಲ್ಲ ಕಳವಳಿಸಿ ನುಡಿವರಯ್ಯ, ಮನಬಂದ ಪರಿಯಲ್ಲಿ ನುಡಿವಿರಿ ಗುಹೇಶ್ವರನೆಂಬ ಲಿಂಗ ನಿಮಗೆಲ್ಲಿಯದು. ಅಂಗಜೀವಿಗಳೆಲ್ಲ ಅಶನಕ್ಕೆ ನೆರೆದು ಲಿಂಗವಾರ್ತೆಯ ನುಡಿವರಯ್ಯ, ಕಾಯ ಜೀವಿಗಳೆಲ್ಲ ಕಳವಳಿಸಿ ನುಡಿವರಯ್ಯ, ಮನಬಂದ ಪರಿಯಲ್ಲಿ ನುಡಿವಿಡಿ ಗುಹೇಶ್ವರನೆಂಬ ಲಿಂಗ ನಿಮಗೆಲ್ಲಿಯದು. ಅಂಗಜೀವಿ ಅಂತ ಅಂದ್ರೆ ಏನು? ದೇಹದ ಪೋಷಣೆಗಾಗಿನೇ ಜೀವನಾವಧಿಯನ್ನ ವಿನಿಯೋಗ ಮಾಡಿಕೊಳ್ಳೋರು. ಅಶನ ಅಂತಂದ್ರೆ ಊಟೋಪಚಾರವನ್ನ ಮಾಡೋದು. ಲಿಂಗವಾರ್ತೆ ಅಂದರೆ ಇಷ್ಟಲಿಂಗಕ್ಕೆ ಸಂಬಂಧಿಸಿದಂತಹ ಒಂದು ಮಾತು. ಕಾಯ ಜೀವಿಗಳು ಅಂದ್ರೆ ಯಾರು? ಉಡುಗೆ ತೊಡುಗೆಗಳನ್ನ ದೇಹದಲ್ಲಿ ಧರಿಸಿಕೊಂಡು ಶೃಂಗಾರವಾಗುವುದಕ್ಕೆ ಜೀವನಾವಧಿಯನ್ನ ವಿನಿಯೋಗ ಮಾಡ್ಕೊಳ್ಳೋದು. ಅಂದ್ರೆ ಯಾವಾಗಲೂ ಬಟ್ಟೆ ಬರೆ ಶೃಂಗಾರ ಮಾಡ್ಕೊಳ್ಳೋದನ್ನೇ ಮಾಡೋದು. ಕಳವಳಿಸೋದು ಅಂದ್ರೆ ಚಿಂತನೆಗೊಳಗಾಗೋದು, ಗೊಂದಲಕ್ಕೆ ಈಡಾಗೋದು. ಈಗ ವಚನದ ಭಾವಾರ್ಥವನ್ನ ನೋಡೋಣ. ಲಿಂಗದೇವನನ್ನ ಅಂದರೆ ಇಷ್ಟಲಿಂಗವನ್ನ, ಪ್ರಾಣಲಿಂಗವನ್ನ, ಭಾವಲಿಂಗವನ್ನ ಒಲಿಸಿಕೊಳ್ಳಲು ಸಿದ್ಧರಾಗಿರುವಂತಹ ಸಾಧಕರ ಲಕ್ಷಣಗಳನ್ನ ವಚನಕಾರರು ಈ ವಚನದ ಮುಖಾಂತರ ನಮಗೆ ಹೀಗೆ ಹೇಳಿದ್ದಾರೆ. ಲಿಂಗ ಧಾರಣೆ ಮಾಡಿಕೊಂಡ ಬಳಿಕ ಹಸಿವು ತೃಷೆಗಳಿಗಾಗಿಯೇ, ಉಡುಗೆ ತೊಡುಗೆಗಳಿಗಾಗಿಯೇ ಜೀವನವನ್ನ ನಡೆಸಿದಲ್ಲಿ ಅದುವೇ ಅಂಗ ಜೀವನ. ಅದು ಕೇವಲ ಅಂಗಾನುಭವ, ಜೀವಾನುಭವವೆನಿಸುವುದು ಎಂಬುದು ವಚನಕಾರರ ಅಭಿಪ್ರಾಯವಾಗಿದೆ. ಅದಕ್ಕಾಗಿ ಲಿಂಗ ಸಾಧಕರಿಗೆ ಎಚ್ಚರಿಕೆಯನ್ನ ನೀಡುತ್ತಿರುವಂತಿದೆ ಈ ವಚನದ ಅರ್ಥವು. ನಾವು ಲಿಂಗಾಯತರು ಎಂದು ಹೇಳಿಕೊಳ್ಳುತ್ತಾ ಕೂಡಿ ಊಟೋಪಚಾರಗಳಲ್ಲಿಯೇ ಕಾಲಹರಣ ಮಾಡುತ್ತಾ ಮತ್ತೆ ಹಸಿವಾದಡೆ ಉಣ್ಣುವ ಚಿಂತೆ, ಉಣಲಾರದೆ ಮಾಡುವ ಚಿಂತೆ ಎಂಬಂತೆ ಒಳ್ಳೆಯ ಸಮವಸ್ತ್ರವನ್ನ ಒಂದೇ ರೀತಿಯಾಗಿ ಧರಿಸಿಕೊಳ್ಳುವುದರಲ್ಲಿಯೇ ಕಾಲಹರಣ ಮಾಡುತ್ತಲೇ ಲಿಂಗದ ಉದ್ದಳತೆ ಇಷ್ಟಿದೆ, ಲಿಂಗದಲ್ಲಿ ಹಲವು ವರ್ಣಗಳನ್ನ ಕಂಡೆ, ಹಲವು ದೃಶ್ಯಗಳನ್ನ ಕಂಡೆ, ಹಲವು ಅನುಭವಗಳನ್ನ ಕಂಡೆ ಎಂದು ತಮ್ಮ ತಮ್ಮ ಬೆನ್ನನ್ನ ತಾವೇ ಚಪ್ಪರಿಸಿಕೊಂಡು ಹೊಗಳಿಕೊಳ್ಳುವ ಡಾಂಬಿಕರಿಗೆ ಇಡೀ ಜೀವಮಾನವೆಲ್ಲವೂ ಕೂಡ ಹಸಿವು ತೃಷೆಗಳ ಚಿಂತೆ, ಉಡುಗೆ ತೊಡುಗೆಗಳಿಗೆ ಚಿಂತೆ ತಪ್ಪದು. ಆ ಚಿಂತೆಯಲ್ಲಿಯೇ ಕೊರಗ್ತಾರೆ. ಗೊಂದಲಮಯವಾದ ಜೀವನದಲ್ಲಿ ವ್ಯಾಕುಲತೆಯನ್ನ ಅನುಭವಿಸ್ತಾರೆ. ಇಂತಹವರ ಪರಿಸ್ಥಿತಿ ಹೇಗಾಗುತ್ತೆ ಅಂದ್ರೆ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾವಿರ ಹುಳ ಹುಟ್ಟವೇ ದೇವ, ಊರ ಮೃಗ ಒಂದಾಗಿರಲಾರದೆ ದೇವ ಎಂಬಂತೆ ಸಂಸಾರವೆಂಬ ಸಗಣಿಯಲ್ಲಿಯೇ ಉಳಿದು, ಸಗಣಿಯನ್ನೇ ಉಂಡು, ಸಗಣಿಯನ್ನೇ ಉಟ್ಟು, ಸಗಣಿಯಲ್ಲೇ ಮಲಗಿ ಜೀವನವೆಲ್ಲ ಕಳೆದು ಕೊನೆಗೆ ಸಂಸಾರವೆಂಬ ಸಗಣಿಯಲ್ಲಿಯೇ ಅಸ್ಸು ನೀಗಿ ಸಂಸಾರದಲ್ಲಿಯೇ ಅಡಗುವಂತೆ ಇವರ ಬದುಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಮಾತು ಅಲ್ವಾ? ಯಾವಾಗ ಒಬ್ಬ ಮನುಷ್ಯ ಕೇವಲ ಉಡುಗೆ ತೊಡುಗೆಗಳಾಗಿಗೋಸ್ಕರ ಬಂಗಾರ, ನಾನು ಹೆಂಗೆ ಕಾಣ್ತೀನಿ, ನಾನು ಹೆಂಗಿದ್ದೀನಿ, ನಾನು ಏನು ಹಚ್ಕೊತೀನಿ, ನಾನು ಹೆಂಗೆ ಕಾಣ್ತೀನಿ, ನಾನು ಏನು ಮಾಡ್ತೀನಿ, ಇದನ್ನೇ ಯಾವಾಗ ಜೀವನ ಪೂರ್ತಿ ಇದನ್ನೇ ಮಾಡ್ತಾರೆ, ಅವರ ಜೀವನ ಹೇಗಾಗುತ್ತೆ ಅಂದರೆ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು. ಈ ವಚನ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಅಂದರೆ ಸಂಸಾರವೆಂಬ ಸಗಣಿಯಲ್ಲೇ ಉಳಿದು, ಸಗಣಿಯನ್ನೇ ಉಂಡು, ಸಗಣಿಯನ್ನೇ ತೊಟ್ಟು, ಸಗಣಿಯಲ್ಲೇ ಮಲಗಿ ಜೀವನವೆಲ್ಲ ಕಳೆದು ಕೊನೆಗೆ ಸಂಸಾರವೆಂಬ ಸಗಣಿಯಲ್ಲಿಯೇ ಅಸುನೀಗಿ ಸಂಸಾರದಲ್ಲಿ ಅಡಗಿ ಹೋಗುತ್ತೆ ಅವ್ರ ಜೀವನ ಅಂತೆ. ಹೇಗೆ ಕಾಡಿನಲ್ಲಿರುವಂತಹ ಕ್ರೂರ ಮೃಗಗಳು ಕೂಡಿಯೇ ಇದ್ದರೂ ಕೂಡ ಕೇವಲ ಹೊಟ್ಟೆಪಾಡಿಗಾಗಿಯೇ ಜೀವಿಸುವಂತೆ ಊರ ಮೃಗಗಳಾಗಿರುವ ಮಾನವರು ಕೂಡ ಹೊಟ್ಟೆಪಾಡಿಗಾಗಿಯೇ ಜೀವಿಸಿದಂತೆ ಆಗುತ್ತೆ. ಇಂಥವರಿಗೆ ಲಿಂಗಾನುಭವವಾಗದೆ ಕೇವಲ ಅಂಗಾನುಭವದಲ್ಲಿಯೇ ಜೀವಿತಾವಧಿ ಕಳೆದು ಲಿಂಗ ಧರಿಸಿದ್ದರೂ ಕೂಡ ಲಿಂಗಾನುಭವ ಪಡೆಯಲಾಗದೆ ವಿಫಲರಾಗುತ್ತಾರೆ ಅನ್ನೋದು ಈ ವಚನದ ಭಾವಾರ್ಥ. ವಚನವನ್ನು ಮತ್ತೊಮ್ಮೆ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಂಗಜೀವಿಗಳೆಲ್ಲ ಅಶನಕ್ಕೆ ನೆರೆದು, ಅಂಗಜೀವಿಗಳೆಲ್ಲ ಅಶನಕ್ಕೆ ನೆರೆದು ಲಿಂಗವಾರ್ತೆಯ ನುಡಿವರಯ್ಯ, ಕಾಯ ಜೀವಿಗಳೆಲ್ಲ ಕಳವಳಿಸಿ ನುಡಿವರಯ್ಯ, ಮನಬಂದ ಪರಿಯಲ್ಲಿ ನುಡಿವಿರಿ ಗುಹೇಶ್ವರನೆಂಬ ಲಿಂಗ ನಿಮಗೆಲ್ಲಿಯದು, ಗುಹೇಶ್ವರನೆಂಬ ಲಿಂಗ ನಿಮಗೆಲ್ಲಿಯದು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.